ಬಂಧುಗಳೇ, ತ್ರಿಬಲ್ ಏಟ್ creations ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದೆವ್ವ ಭೂತ ಸಿನಿಮಾಗಳಿಗೆ ಸಾಕಷ್ಟು ಅಭಿಮಾನಿ ಬಳಗವನ್ನು ಹೊಂದಿದೆ. ಸಿನಿಮಾ ಭಯಾನಕ ಎನಿಸಿದರೂ ಅದರ ವೀಕ್ಷಣೆ ಆಸಕ್ತಿ ತೋರುತ್ತಾರೆ. ಆದರೆ ಹಾರರ್ ಸಿನಿಮಾ ಪ್ರಿಯರನ್ನು ಹೆದರಿಸುತ್ತದೆ. ಹೆದರಿಸಿದಲ್ಲದೆ ಅದನ್ನು ನಿರ್ಮಿಸಿದ ರೀತಿಯಲ್ಲಿ ಜಗತ್ತನ್ನೇ ಬೆಚ್ಚಿ ಬೀಳಿಸಿತು. ಈ ಸಿನಿಮಾ ವಿಶ್ವದಾದ್ಯಂತ ಸುಮಾರು ಹದಿನಾರು ನೂರು ಕೋಟಿ ಗಳಿಸಿದ ಈ ಸಿನಿಮಾವನ್ನು ಕೇವಲ ಏಳು ದಿನಗಳಲ್ಲಿ ಸುಮಾರು ಎರಡು ಕೋಟಿ ಬಜೆಟ್ ನಿರ್ಮಿಸಲಾಗಿತ್ತು. ಐಎಂಡಿಬಿ ರೇಟಿಂಗ್ ಕೇವಲ ಆರು ಪಾಯಿಂಟ್ ಮೂರರಷ್ಟಿದ್ದರೂ ಇದು ಇತಿಹಾಸದಲ್ಲಿ ಅತಿ ಹೆಚ್ಚು ಗಳಿಕೆ ಮಾಡಿದ ಹಾರರ್ ಸಿನಿಮಾಗಳಲ್ಲಿ ಒಂದಾಗಿ ಉಳಿದುಕೊಂಡಿದೆ. ಇದರಲ್ಲಿ ದೊಡ್ಡ ತಾರೆಯರಿಲ್ಲ, ಭವ್ಯ ದೃಶ್ಯಗಳಿಲ್ಲ. ಇದನ್ನು ಕೇವಲ ಒಂದು ಹ್ಯಾಂಡ್ ಹೆಲ್ಡ್ ಕ್ಯಾಮೆರಾದಿಂದ ಚಿತ್ರಿಸಲಾಗಿದೆ. ಆದಾಗ್ಯೂ ಲಕ್ಷಾಂತರ ಜನರನ್ನು ಭಯಭೀತಿಗೊಳಿಸುವ ಮೂಲಕ ಇದು ಪರಂಪರೆಯನ್ನು ಸೃಷ್ಟಿಸಿತು. ಆ ಸಿನಿಮಾ ಎರಡು ಸಾವಿರ ಏಳರ super natural thriller paranormal activity. ಇದರಲ್ಲಿ ಕೇಟಿ ಫೆದರ್ಸ್ಟನ್ ಮತ್ತು ಮಿಕಾ ಸ್ಟಾಟ್ ನಟಿಸಿದ್ದಾರೆ ಮತ್ತು ಇದನ್ನು ವಾರೆನ್ ಪೀಲೆ ಬರೆದಿದ್ದಾರೆ, ನಿರ್ದೇಶಿಸಿದ್ದಾರೆ ಮತ್ತು ನಿರ್ಮಿಸಿದ್ದಾರೆ. ಇಷ್ಟು ಕಡಿಮೆ ಹಣದಲ್ಲಿ ಅವರು ಅದನ್ನು ಹೇಗೆ ಮಾಡಿದರು? ನಿರ್ದೇಶಕ ವಾರೆನ್ ಪೇಲಿ ಅವರಿಗೆ ಇದು ಮೊದಲ ಚಿತ್ರ. ಅವರು ಇಡೀ ಚಿತ್ರವನ್ನು ತಮ್ಮ ಸ್ವಂತ ಮನೆಯಲ್ಲಿಯೇ ಚಿತ್ರೀಕರಿಸಿದರು. ವೃತ್ತಿಪರ ತಂಡವಿಲ್ಲದೆ ನಿರ್ದೇಶಕರಿಂದ ಸಂಕಲನದವರೆಗೆ ಎಲ್ಲವನ್ನು ಅವರೇ ನೋಡಿಕೊಂಡರು. ಈ ಚಿತ್ರದಲ್ಲಿನ ನಟರು ಯಾರಿಗೂ ತಿಳಿದಿಲ್ಲ. ಸರಿಯಾದ ಸ್ಕ್ರಿಪ್ಟ್ ಇಲ್ಲದೆ ಬಹಳ ಸ್ವಾಭಾವಿಕವಾಗಿ ನಟಿಸುವುದರಿಂದ ಚಿತ್ರವನ್ನು ನೋಡಲು ತುಂಬಾ ನೈಜವೆನಿಸುತ್ತದೆ. ಆರಂಭದಲ್ಲಿ ಈ ಚಿತ್ರಕ್ಕೆ ಕೇವಲ ಹದಿನೈದು ಸಾವಿರ ಡಾಲರ್ ಅಂದರೆ ಹನ್ನೆರಡು ಲಕ್ಷ ರೂಪಾಯಿ ವೆಚ್ಚವಾಗಿತ್ತು. ಈ ಚಿತ್ರವನ್ನು ಮೂಲತಃ ಕೇವಲ ಹದಿನೈದು ಸಾವಿರ ಡಾಲರ್ಗಳಿಗೆ ಅಂದರೆ ಸುಮಾರು ಹನ್ನೆರಡು ಲಕ್ಷ ರೂಪಾಯಿಗೆ ಚಿತ್ರೀಕರಿಸಲಾಗಿತ್ತು. ಆದಾಗ್ಯೂ ಪ್ರಸಿದ್ಧ ನಿರ್ದೇಶಕ ಸ್ಟೀವನ್ ಸ್ಪೀಲ್ಬರ್ಗ್ ಚಿತ್ರವನ್ನು ನೋಡಿದ ನಂತರ ಕೆಲವು ದೃಶ್ಯಗಳನ್ನು, ವಿಶೇಷ ಕ್ಲೈಮ್ಯಾಕ್ಸ್ ಅನ್ನು ಮತ್ತೆ ಚಿತ್ರೀಕರಿಸಿದರು. ಇದು ಒಟ್ಟು ಬಜೆಟ್ ಅನ್ನು ಎರಡು ಲಕ್ಷದ ಹದಿನೈದು ಸಾವಿರ, ಸುಮಾರು ಎರಡು ಕೋಟಿ ರೂಪಾಯಿಗೆ ಬಂದಿತ್ತು. ಜನರಿಷ್ಟೊಂದು ಹೆದರಿಸುವುದರ ರಹಸ್ಯವೇನು? ಈ ಚಿತ್ರವನ್ನು ಫೌಂಡ್ ಫುಟೇಜ್ ಶೈಲಿಯಲ್ಲಿ ಚಿತ್ರಿಸಲಾಗಿದೆ. ಅಂದರೆ ಮನೆಯಲ್ಲಿ ರೆಕಾರ್ಡ್ ಮಾಡಿದ ವಿಡಿಯೋಗಳನ್ನು ನೋಡುವ ಅನುಭವ ನಿಮಗೆ ಸಿಗುತ್ತದೆ. ಯುವ ದಂಪತಿಗಳು ಅದೃಶ್ಯ ದೆವ್ವಗಳಿಂದ ಹೇಗೆ ಹಿಂಸೆಗೊಳಗಾಗುತ್ತಾರೆ ಎಂಬುದರ ಕಥೆ. ಬಾಗಿಲುಗಳು ತಾವಾಗಿಯೇ ಚಲಿಸುತ್ತವೆ. ಕತ್ತಲೆಯಲ್ಲಿ ಹೆಜ್ಜೆಗಳು, ಭಯಾನಕ ಮೌನ. ಅವರು ನಿಧಾನವಾಗಿ ಈ ರೀತಿಯ ವಿಷಯಗಳೊಂದಿಗೆ ಉದ್ವಿಗ್ನತೆಯನ್ನು ಹೆಚ್ಚಿಸುತ್ತಾರೆ. ರಕ್ತವಿಲ್ಲದೆ, ಭಯಾನಕ ಶಬ್ದಗಳಿಲ್ಲದೆ, ಸರಳ ತಂತ್ರಜ್ಞಾನಗಳಿಗೆ ಮತ್ತು ಸ್ವಾಭಾವಿಕ ಸೆಟ್ನೊಂದಿಗೆ ಅವರು ನಮ್ಮ ಮನೆಯಲ್ಲಿ ಇದು ಸಂಭವಿಸಬಹುದು ಎಂದು ಜನರು ನಂಬುವಂತೆ ಮಾಡಿದರು. ವೈವಿಧ್ಯಮಯ ಮಾರ್ಕೆಟಿಂಗ್. ಈ ಚಿತ್ರವನ್ನು ಎಲ್ಲ ಚಿತ್ರಮಂದಿರಗಳಲ್ಲಿ ಏಕಕಾಲದಲ್ಲಿ ಬಿಡುಗಡೆ ಮಾಡಲಾಗಿತ್ತು. ಮೊದಲಿಗೆ ಇದನ್ನು ಕಡಿಮೆ ಸಂಖ್ಯೆಯಲ್ಲಿ, ವಿಶೇಷವಾಗಿ ಕಾಲೇಜ್ ಪಟ್ಟಣಗಳಲ್ಲಿ ಪ್ರದರ್ಶಿಸಲಾಯಿತು.
ಚಿತ್ರವನ್ನು ನೋಡಿದವರು ಆನ್ಲೈನ್ನಲ್ಲಿ ಅದರ ಬಗ್ಗೆ ಮಾತನಾಡಲು ಪ್ರಾರಂಭಿಸಿದರು. ಈ ಹರ್ಷವನ್ನು ಬಳಸಿಕೊಂಡು ಪ್ಯಾರಾಮೌಂಟ್ ಪಿಕ್ಚರ್ಸ್ ನಿಧಾನವಾಗಿ ಚಿತ್ರಮಂದಿರಗಳ ಸಂಖ್ಯೆಯನ್ನು ಹೆಚ್ಚಿಸಿತು. ಅದು ಅಭಿಮಾನಿಗಳನ್ನು ನಿಮ್ಮ ನಗರದಲ್ಲಿ ಈ ಚಲನಚಿತ್ರವನ್ನು ನೀವು ವೀಕ್ಷಿಸಲು ಬಯಸಿದರೆ ಅದನ್ನು ಡಿಮ್ಯಾಂಡ್ ಮಾಡಿ. ಈ ಹೊಸ ರೀತಿಯ ಮಾರ್ಕೆಟಿಂಗ್ ತಂತ್ರವು ಸೂಪರ್ ಆಗಿ ಕೆಲಸ ಮಾಡಿತು. ಅಂತಿಮವಾಗಿ ಒಂದು ಸಾವಿರದ ಒಂಬೈನೂರ ನಲವತ್ತೈದು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಯಿತು ಮತ್ತು ವಿಶ್ವದಾದ್ಯಂತ ನೂರ ತೊಂಬತ್ಮೂರು ಮಿಲಿಯನ್ ಡಾಲರ್ ಅಂದರೆ ಸುಮಾರು ಒಂದು ಸಾವಿರದ ಆರುನೂರ ಅರವತ್ತು ಕೋಟಿ ರೂಪಾಯಿ ಸಂಗ್ರಹಿಸಿತು. ಹಾರರ್ ಸಿನಿಮಾಗಳ ಇತಿಹಾಸದಲ್ಲಿ ಒಂದು ಟ್ರೆಂಡ್ ಸೆಟ್ಟರ್. ಅದರ ಸರಾಸರಿ I M D B rating ಹೊರತಾಗಿಯೂ ಪ್ಯಾರಾನಾರ್ಮಲ್ ಆಕ್ಟಿವಿಟಿ ಹಾರರ್ ಸಿನಿಮಾಗಳ ಟ್ರೆಂಡ್ ಅನ್ನು ಬದಲಾಯಿಸಿತು. ಹೆದರಿಸಲು ಅಥವಾ ಹಿಟ್ ಆಗಲು ನಿಮಗೆ ದೊಡ್ಡ ಬಜೆಟ್ ಅಗತ್ಯವಿಲ್ಲ ಎಂದು ಇದು ಸಾಬೀತುಪಡಿಸಿತು. ಈ ಚಿತ್ರವು ಫೌಂಡ್ ಫುಟೇಜ್ ಹಾರರ್ ಸಿನಿಮಾಗಳ ಹೊಸ ದಾಖಲೆಯನ್ನು ಪ್ರಾರಂಭಿಸಿತು. ಅದರ ನಂತರ ಇನ್ನೂ ಆರು ಸಿನಿಮಾಗಳು ಬಂದವು. ಅಭಿಮಾನಿಗಳು ಇನ್ನೂ ಚಿತ್ರದ ವಾಸ್ತವಿಕ ಮತ್ತು ಭಯಾನಕ ವೆಬ್ ಬಗ್ಗೆ ಮಾತನಾಡಿದ್ದಾರೆ. ಇದಲ್ಲದೆ ಈ ಸಿನಿಮಾವು ವಿಭಿನ್ನ ಕ್ಲೈಮ್ಯಾಕ್ಸ್ ನೀಡುವ ಮೂಲಕ ಅದನ್ನು ಮತ್ತೆ ಮತ್ತೆ ವೀಕ್ಷಿಸಿದ ಪ್ರೇಕ್ಷಕರಿಗೆ ಆಸಕ್ತಿಯನ್ನು ಸೃಷ್ಟಿಸಿತು. ಪ್ಯಾರಾನಾರ್ಮಲ್ ಆಕ್ಟಿವಿಟಿ ಎರಡ್ ಸಾವಿರದ ಏಳರಲ್ಲಿ ಈಗ ಅಮೆಜಾನ್ ಪ್ರೈಮ್ ವಿಡಿಯೋ ಮತ್ತು ನೆಟ್ಫ್ಲಿಕ್ಸ್ನಂತಹ ಓ ಟಿ ಟಿ ಪ್ಲಾಟ್ಫಾರ್ಮ್ಗಳಲ್ಲಿ ಸ್ಟ್ರೀಮಿಂಗ್ ಆಗುತ್ತಿದೆ. ಹಾರರ್ ಸಿನಿಮಾ ಪ್ರಿಯರು ಗುಂಡಿ ಗಟ್ಟಿ ಇದ್ದವರು ವೀಕ್ಷಿಸಬಹುದು. ಸ್ನೇಹಿತರೆ ಮತ್ತು ನನ್ನೆಲ್ಲ ಬಂಧುಗಳೇ, ಇದು ಪ್ಯಾರಾನಾರ್ಮಲ್ ಆಕ್ಟಿವಿಟಿ ಸಿನಿಮಾದ ವಿಮರ್ಶೆ. ಈ ಸಿನಿಮಾ ವಿಮರ್ಶೆ ನಿಮಗೆ ಇಷ್ಟ ಆಗಿದೆ ಅನ್ಕೋತೀರಿ. ಇಂಥ ಹೊಸ ಹೊಸ ಮಾಹಿತಿಗಳಿಗಾಗಿ ದಯವಿಟ್ಟು ನಮ್ಮ ತ್ರಿಬಲ್ ಏಟ್ creations ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಿಮ್ಮದೇನೇ ಕಾಮೆಂಟ್ ಇದ್ದರೂ ತಪ್ಪದೇ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಮತ್ತೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ thanks for watching.